ನೋಡಿ, ಬಜೆಟ್ ಬಗ್ಗೆ ನಾವು ಚರ್ಚೆ ಮಾಡುವ ಮೊದಲು ಸರ್ಕಾರದ ಒಟ್ಟು ನೀತಿಗಳ ಬಗ್ಗೆ, ಎಸ್ಪೆಷಲಿ ಕೇಂದ್ರ ಸರ್ಕಾರದ ಒಟ್ಟು ನೀತಿಗಳ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಬೇಕು ನಾವು. ಯಾಕೆ ಅಂತ ಹೇಳಿದ್ರೆ ಒಟ್ಟು ನೀತಿಯಿಂದ ಭಿನ್ನವಾಗಿ ಬಜೆಟ್ ಏನಿರುವುದಿಲ್ಲ, ಒಟ್ಟು ನೀತಿಯ ಭಾಗವಾಗಿ ಬಜೆಟ್ ಕೂಡ ಇರುವುದು. ಆ ಸರ್ಕಾರದ ಯಾವುದೇ ನೀತಿ, ಅದು ತೆರಿಗೆ ನೀತಿ ಇರ್ಬೋದು, ಶಿಕ್ಷಣ ಇರ್ಬೋದು, ಆರೋಗ್ಯ ನೀತಿ ಇರ್ಬೋದು, ಕಾರ್ಮಿಕ ನೀತಿ ಇರ್ಬೋದು, ಹಣಕಾಸು ನೀತಿ, ಯಾವುದು ಕೂಡ ಸಮಾಜದ ತಳಸ್ತರ ಜನರ ಪರ ಇಲ್ಲ. ನಾನು ಸಾಕಷ್ಟು ಉದಾಹರಣೆ ಕೊಡ್ಬೋದು. ಬೇಸಿಕಲಿ ಎಲ್ಲ ನೀತಿಗಳು ಜನರ ಸಂಪನ್ಮೂಲವನ್ನು ಕೆಳಗಿನಿಂದ ಮೇಲೆ ಹರಿಸ್ತವೆ, ಮೇಲಿನಿಂದ ಕೆಳಗೆ ಹರಿಸುವ ನೀತಿಗಳು ಯಾವುದೂ ಕಾಣುವುದಿಲ್ಲ. ಸೊ ಇದು ಒಂದು ವೆರಿ ಇಂಪಾರ್ಟೆಂಟ್ ಅಂಶ ನಾವು ಗಮನದಲ್ಲಿಟ್ಕೊಳ್ಬೇಕು ಬಜೆಟನ್ನು ವಿಶ್ಲೇಷಣೆ ಮಾಡುವಾಗ. ಎರಡನೇದು ನೋಡಿ, ಇದೇ ಕಾರಣಕ್ಕಾಗಿ ನಾವು ಈ politics ಮತ್ತು ಎಕಾನಮಿ ಹೇಗೆ ಇದೆ ಅಂತ ಹೇಳಿದರೆ, ನಾವು ಮೆಜಾರಿಟಿ ಮೈನಾರಿಟಿಯನ್ನು ನಮ್ಮಲ್ಲಿ ಹೇಗೆ ಕಟ್ಟಿಕೊಳ್ತೇವೆ ಅಂತ ಹೇಳಿದರೆ, ಹಿಂದೂ ಮುಸ್ಲಿಮು, ಆ ಜಾತಿ ಈ ಜಾತಿ ಅಂತ ಕಟ್ಟಿಕೊಳ್ತೇವೆ. ನಿಜವಾಗಿ ಈ politics ಮತ್ತು ಎಕಾನಮಿ ಹೇಗಿರಬೇಕು ಅಂತ ಹೇಳಿದರೆ ಅದು ಒಂದರ ಪ್ರತಿಬಿಂಬ, ಅದು ಮತ್ತೊಂದು. ನಿಮ್ಮ economic interest should be represented politically. But unfortunately ಏನಾಗ್ತದೆ ಅಂತ ಹೇಳಿದರೆ ನಮ್ಮ ಎಕನಾಮಿಕ್ ಇಂಟ್ರೆಸ್ಟೇ ಬೇರೆ, ಪೊಲಿಟಿಕಲ್ ರೆಪ್ರೆಸೆಂಟೇಷನ್ನೇ ಬೇರೆ ಆಗಿಬಿಟ್ಟಿದೆ. ಅದಕ್ಕೆ ಮುಖ್ಯ ಕಾರಣ ಏನು ಅಂತ ಹೇಳಿದರೆ ನಾವು ಮೆಜಾರಿಟಿ ಮೈನಾರಿಟಿಯನ್ನು ಕಟ್ಟಿಕೊಳ್ಳೋದ್ರಲ್ಲೇ ಭಾರಿ ಸಮಸ್ಯೆಗಳಿವೆ. ಸೊ ಹಿಂದೂ ಮುಸ್ಲಿಂ ಅಂತ ಅಥವಾ ಜಾತಿ ನೆಲೆಯಲ್ಲಿ ಕಟ್ಟಿಕೊಳ್ತೇವೆ. ಬಟ್ ರಿಯಲ್ ಟರ್ಮ್ಸಲ್ಲಿ ಮೆಜಾರಿಟಿ ಯಾರು? ಸೊ ದುಡಿಯೋ ವರ್ಗ ಮೆಜಾರಿಟಿ, ಅಥವಾ ಸಣ್ಣ ಅತಿ ಸಣ್ಣ ರೈತರು ಮೆಜಾರಿಟಿ, ಎಪ್ಪತ್ತರಿಂದ ಎಪ್ಪತ್ತೈದು ಪರ್ಸೆಂಟ್ ಅವರಿದ್ದಾರೆ. ಸಣ್ಣ ಅತಿ ಸಣ್ಣ ವ್ಯಾಪಾರ ಉದ್ಯಮಗಳು ಎಂಬತ್ತು ಪರ್ಸೆಂಟ್ ತನಕ ಅವರೇ ಇದ್ದಾರೆ, ಅವರು ಮೆಜಾರಿಟಿ. ನೀವು ಎಕನಾಮಿಕ್ ಮೆಜಾರಿಟಿ ಇದು ನಿಮ್ಮದು, ಸಣ್ಣ ಅತಿ ಸಣ್ಣ ರೈತರು, ಸಣ್ಣ ಅತಿ ಸಣ್ಣ ವ್ಯಾಪಾರ ಉದ್ಯಮಗಳು, ಕೂಲಿ ಕಾರ್ಮಿಕರು, ವಲಸೆ ಕಾರ್ಮಿಕರು, ಇವರೆಲ್ಲ majority. This economic majority. But ನೀವು ಪೊಲಿಟಿಕಲಿ ಬರುವಾಗ ಇದು ಸಂಪೂರ್ಣ ಮರೆತು ನೀವು ಹಿಂದೂ ಮುಸ್ಲಿಂ ಅಂತ ಹೋದ ಕೂಡಲೇ ನಿಮ್ಮ ಎಕನಾಮಿಕ್ ಇಂಟ್ರೆಸ್ಟು ಈ ಪೊಲಿಟಿಕಲ್ ಡಿಸಿಷನ್ಸಲ್ಲಿ ಬರುವುದಿಲ್ಲ. ಇದು ಇದು ಕೂಡ ವೆರಿ ಇಂಪಾರ್ಟೆಂಟ್ ನಮಗೆ. ಸೊ ಎರಡು ವಿಚಾರದ ಹಿನ್ನೆಲೆಯಲ್ಲಿ ನಾವು ಈ ಬಜೆಟನ್ನು ನೋಡಬೇಕು. ಈ ಬಜೆಟಲ್ಲಿ ಎಲ್ಲ ಬಜೆಟನ್ನು ನೋಡ್ಬೋದು. ಇದರಲ್ಲಿ ಒಂದು ವಿಚಾರದ ಬಗ್ಗೆ ನಾನು ಹೆಚ್ಚು ಫೋಕಸ್ ಮಾಡ್ತೇನೆ. ಯಾಕೆ ಅಂತ ಹೇಳಿದರೆ ಅದು ಹೆಚ್ಚು ಚರ್ಚೆ ಆಗಿದೆ ಮೀಡಿಯಾದ ಮಾಧ್ಯಮಗಳಲ್ಲಿ. ಅದು ಯಾವುದು ಅಂತ ಹೇಳಿದರೆ, ಸರ್ಕಾರ ಹನ್ನೆರಡು ಲಕ್ಷ ತೆರಿಗೆ ವಿನಾಯಿತಿ ನೀಡಿದೆ, ಹನ್ನೆರಡು ಲಕ್ಷ ಆದಾಯ ಇರುವ ತನಕ ತೆರಿಗೆ ಇಲ್ಲ ಅಂತೇಳಿ. Okay, maybe it is it may be true also. ಅದರ ಲೆಕ್ಕಾಚಾರ ಬೇರೆ ಇದೆ, ಅದನ್ನು ನಾನು ಹೇಳಲಿಕ್ಕೆ ಹೋಗುದಿಲ್ಲ. ಬಟ್ ಇದರಿಂದ ನಮ್ಮ ಆರ್ಥಿಕ ವ್ಯವಸ್ಥೆ ಇವತ್ತು ಎದುರಿಸುವ ಸಮಸ್ಯೆ ಪರಿಹಾರ ಆಗ್ತದೆ ಅಂತ ನಾನು ನಂಬುವುದಿಲ್ಲ. ಯಾಕಂತೇಳಿದರೆ ನಮ್ಮ ಮೇಜರ್ ಪ್ರಾಬ್ಲಮ್ ಇವತ್ತು ಎಕನಾಮಿಕ್ ಪ್ರಾಬ್ಲಮ್ ಏನಿದೆ ಅಂತ ಹೇಳಿದರೆ ಡಿಮಾಂಡ್ ಅಂದ ಅಂದರೆ ಅರ್ಥವ್ಯವಸ್ಥೆಯಲ್ಲಿ ಬೇಡಿಕೆಯ ಕೊರತೆ ಇದೆ, ಜನರ ಸ್ವಾಧೀನ, ದುಡ್ಡಿಲ್ಲ, ಹಾಗಾಗಿ ಅವರು ಖರೀದಿಸ್ತಿಲ್ಲ. ಹಾಗೆ ಖರೀದಿಸದೇ ಇರುವುದರಿಂದ ಪ್ರೈವೇಟ್ ಇನ್ವೆಸ್ಟ್ಮೆಂಟ್ ಬರ್ತಾ ಇಲ್ಲ. ಸೊ ಇದೆಲ್ಲ ಒಂಥರ ಒಂದು ಮತ್ತೊಂದಕ್ಕೆ ಎಡೆ ಮಾಡಿ ಕೊಡ್ತಾ ಇದೆ. ಸೊ ಹೀಗಾಗಿ ಅರ್ಥವ್ಯವಸ್ಥೆಯನ್ನು ಪುನಶ್ಚೇತನಗೊಳಿಸ್ಲಿಕ್ಕೋಸ್ಕರ ಇವರಿಗೆಲ್ಲ ಟ್ಯಾಕ್ಸ್ ಎಕ್ಸಮ್ಷನ್ಸ್ ಕೊಡಬೇಕು, ಟ್ಯಾಕ್ಸ್ ಲಿಮಿಟೇಷನ್ಸ್ ರೈಸ್ ಮಾಡಬೇಕು ಅಂತೇಳಿ ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟ ಚರ್ಚೆ ನಡೀತು. ಅದಕ್ಕೆ ಪೂರಕವಾಗಿ ಕೇಂದ್ರ ಸರ್ಕಾರ ಈ ವಿನಾಯಿತಿ ನೀಡಿದೆ. ಬಟ್ ಇದರಿಂದ ನಮ್ಮ ಅರ್ಥವ್ಯವಸ್ಥೆ ಸಮಸ್ಯೆ ಪರಿಹಾರ ಆಗ್ತದೆಯಾ ಅಂತ ನಾನಲ್ಲಿ ಕೇಳಿದರೆ ಖಂಡಿತ ಆಗುದಿಲ್ಲ. ಯಾಕೆ ಅಂತ ಹೇಳಿದರೆ ನಮ್ಮಲ್ಲಿ ತೆರಿಗೆ ರಿಟರ್ನ್ಸ್ ಫೈಲ್ ಮಾಡುವವರೇ ಮೇ ಬಿ ಏಳರಿಂದ ಎಂಟು ಲಕ್ಷ ಕೋಟಿ ಜನ ಇದ್ದರೆ ಅಲ್ಲಿ ಕನಿಷ್ಠ ಐದರಿಂದ ಆರು ಕೋಟಿ ಜನ ಕೂಡ nil return nil income returns file ಮಾಡ್ತಾ ಇದ್ದಾರೆ. ಅಂದರೆ ಟ್ಯಾಕ್ಸೇಬಲ್ ಇನ್ಕಮ್ ಇಲ್ಲ ಅಂತ ಡಿಕ್ಲೇರ್ ಮಾಡ್ತಾರೆ. ಅಂದರೆ ಉಳಿದದ್ದು ಎರಡರಿಂದ ಮೂರು ಕೋಟಿ ಜನ ತೆರಿಗೆ ಕಟ್ಟುವವರು. ಅದರಲ್ಲೂ ಕೂಡ ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚು ಇನ್ಕಮ್ ಡಿಕ್ಲೇರ್ ಮಾಡೋರ ಪರ್ಸೆಂಟೇಜ್ ತುಂಬ ಕಡಿಮೆ ಇದೆ. ಎಷ್ಟೇ ಹೇಳಿ ಅವರ ಒಟ್ಟು ಸಂಖ್ಯೆ ಒಂದು ಎರಡು ಮೂರು ಕೋಟಿ ಅಂತ ಇಟ್ಕೊಳ್ಳುವ, ಬಟ್ ನಮ್ಮ ಒಟ್ಟು ಜನಸಂಖ್ಯೆಯಲ್ಲಿ ನೂರ ನಲವತ್ತೆರಡು ಕೋಟಿಯಲ್ಲಿ ನೀವು ಮೂರು ಕೋಟಿ ತೆಗೆದ್ರೆ ಹತ್ತಿರ ಹತ್ತಿರ ನೂರ ಮೂವತ್ತೊಂಬತ್ತು ಕೋಟಿ ಕೂಡ ಇದರ ವ್ಯಾಪ್ತಿಗೆ ಬರ್ತಾ ಇಲ್ಲ. ಅಂದರೆ ನಮ್ಮ ಸಮಾಜದ ಬಹುತೇಕರು ಈ ತೆರಿಗೆ ವಿನಾಯಿತಿಯಿಂದ ಯಾವುದೇ ಲಾಭ ಪಡೀತಾ ಇಲ್ಲ. ಓಕೆ, ಅವರಿಗೆ ಪಡೆಯದಿದ್ದರೂ ಸರ್ಕಾರ ಹೇಳ್ತಾ ಇದೆ ಇವರಿಗೆ ನಾವು ಒಂದು ಲಕ್ಷ ಕೋಟಿಯಷ್ಟು ನಮಗೆ ತೆರಿಗೆ ನಷ್ಟ ಆಗ್ತಾ ಇದೆ, ಇವರಿಗೆ ವಿನಾಯಿತಿ ಕೊಡೋದ್ರಿಂದ ಅಂದರೆ ಒಂದು ಲಕ್ಷ ಕೋಟಿಯಷ್ಟು ಆದಾಯ ಇವರ ಸ್ವಾಧೀನ ಬಂತು ಅಂತ ಇಟ್ಕೊಳ್ಳುವ. ಸೊ ಈ ಒಂದು ಲಕ್ಷ ಕೋಟಿ ಬಂದ ಕೂಡಲೇ ಅವರು ಮಾರ್ಕೆಟಲ್ಲಿ ನಾಳೆ ಹೋಗಿ ಅದನ್ನು ಖರ್ಚು ಮಾಡಿ ಮಾರ್ಕೆಟಿನ ಒಟ್ಟು ಸರಕು ಸೇವೆಗಳ ಉತ್ಪಾದನೆಗೆ ಹೆಚ್ಚು ಪ್ರೋತ್ಸಾಹ ನೀಡ್ತಾರ ಅಂತ ಹೇಳಿದರೆ ಇದು ನಂಬಲಿಕ್ಕೆ ಕಷ್ಟ. ಯಾಕೆ ಅಂತ ಹೇಳಿದರೆ ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚು ಆದಾಯ ಇರುವವರು ಇದರ ವ್ಯಾಪ್ತಿಗೆ ಬರೋದ್ರಿಂದ ತಿಂಗಳಿಗೆ ಕನಿಷ್ಠ ಒಂದು ಲಕ್ಷ ಆದಾಯ ಇದೆ ಅಂತ ಆಯಿತು ಒಬ್ಬರಿಗೆ. ಒಂದು ಲಕ್ಷ ಆದಾಯ ಇದ್ದವರಿಗೆ ಕೆಲವು ಸಾರಿ ಕೆಲವು ಸಾವಿರ ಅವರಿಗೆ ಸೇವ್ ಆದ ಕೂಡಲೇ ಅದು ಅವರ ಇಡೀ ಸ್ಟ್ಯಾಂಡರ್ಡ್ ಆಫ್ ಲೈಫಲ್ಲಿ ಬದಲಾವಣೆ ಬರ್ತಾ ತರ್ತದೆ ಅಂತ ಹೇಳೋದು ನಂಬಲಿಕ್ಕೆ ಕಷ್ಟ. ಈಗ ಆರೇಳು ಸಾವಿರ ಆದಾಯ ಇದ್ದವನಿಗೆ ಕನಿಷ್ಠ ಒಂದು ಸಾವಿರ ಎಕ್ಸ್ಟ್ರಾ ಇನ್ಕಮ್ ಬಂದ ಕೂಡಲೇ ಅದು ಅವನ ಬದುಕಲ್ಲಿ ದೊಡ್ಡ ಬದಲಾವಣೆ ತರ್ಬೋದು. ಅಂದರೆ ಇಮಿಡಿಯೇಟ್ಲಿ ಅದನ್ನು ಕನ್ಸಂಪ್ಷನ್ಗೆ ಎಕ್ಸ್ಪೆಂಡಿಚರ್ ಖರ್ಚು ಮಾಡೋ ಸಾಧ್ಯತೆ ಇರ್ತದೆ. ಉದಾಹರಣೆಗೆ ಕರ್ನಾಟಕದ ಗ್ಯಾರಂಟಿಗಳು ಕನಿಷ್ಠ ಪ್ರತಿ ಕುಟುಂಬಕ್ಕೆ ಮೂರರಿಂದ ನಾಲ್ಕು ಸಾವಿರದಷ್ಟು ಎಕ್ಸ್ಟ್ರಾ ಇನ್ಕಮನ್ನು ಕೊಡ್ತದೆ. ಆ ಎಕ್ಸ್ಟ್ರಾ ಇನ್ಕಮ್ ಅವರಿಗೆ ದೊಡ್ಡ ಹೆಚ್ಚುವರಿ ಯಾಕೆ ಅಂತ ಹೇಳಿದರೆ, ಅವರು ಈಗಾಗಲೇ ಇರುವ ಇನ್ಕಮ್ ಅವ್ರದ್ದು ಹಾರ್ಡ್ಲಿ ಏಳರಿಂದ ಕೆಲವು ಸಾರಿ ತಿಂಗಳಿಗೆ ಕೆಲವು ಹತ್ತು ಸಾವಿರನೂ ದಾಟುವುದಿಲ್ಲ, ಹತ್ತರಿಂದ ಹದಿನೈದು ಸಾವಿರದ ಒಳಗೆ ಇರ್ತದೆ. ಅಂಥವರಿಗೆ ಮೂರರಿಂದ ನಾಲ್ಕು ಸಾವಿರ ಎಕ್ಸ್ಟ್ರಾ ಇನ್ಕಮ್ ಬಂದ ಕೂಡಲೇ ಅವರು ಅದನ್ನು ಪುನಃ ಹೋಗಿ ಆಹಾರದ ಮೇಲೆ, ಬಟ್ಟೆ ಬರೆ ಮೇಲೆ, ಔಷಧಿ ಮೇಲೆ, ಮಕ್ಕಳ ಸ್ಕೂಲ್ ಫೀಸ್ ಮೇಲೆ, ಸೊ ಶಿಕ್ಷಣ, ಆರೋಗ್ಯದ ಮೇಲೆ ಖರ್ಚು ಮಾಡ್ತಾರೆ. ಅದು ಯಾವುದನ್ನು ಕೂಡ ಅವರು ಉಳಿತಾಯ ಮಾಡೋ ಸಾಧ್ಯತೆ ಕಡಿಮೆ ಇದೆ. ಅದು ಅಂದರೆ ಅಷ್ಟರ ಮಟ್ಟಿಗೆ ನಿಮ್ಮ ಜಿ ಡಿ ಪಿ ರೈಸ್ ಮಾಡ್ತದೆ ಕರ್ನಾಟಕದ ಗ್ಯಾರಂಟಿ. ಬಟ್ ಅದೇ ಇಂಪ್ಯಾಕ್ಟನ್ನು ಈ ಹನ್ನೆರಡು ಲಕ್ಷದ ತೆರಿಗೆ ವಿನಾಯಿತಿ ನೀಡ್ತದೆ ಅಂತೇಳಿ ನಾನು ನಂಬುದಿಲ್ಲ. ಯಾಕೆಂದರೆ ಇದು ಒಂದು ಲಕ್ಷಕ್ಕಿಂತ ಹೆಚ್ಚು ಆದಾಯ ಇರುವವರಿಗೆ ಅವರ ಆದಾಯದಲ್ಲಿ ಆಗುವ ಹೆಚ್ಚುವರಿ, ಅವರಿಗೆ ಈ ಸಿಗುವ ಕೆಲವು ಸಾವಿರದ ಹೆಚ್ಚುವರಿ ತಿಂಗಳಿಗೆ that will not definitely let lead them to directly go to the market and buy goods and services. So ಅವರು ಅದನ್ನು ಮಾರ್ಕೆಟಲ್ಲಿ ಖರ್ಚು ಮಾಡದೇ ಇರುವಾಗ ಅದು ಪ್ರೊಡಕ್ಟಿವ್ ಸಾರಿ ಪ್ರೊಡಕ್ಷನ್ಗೆ ಹೆಚ್ಚು ಇಂಬು ಕೊಡುವ ಸಾಧ್ಯತೆ ಇಲ್ಲ ಅಂತೇಳಿ. ಹಾಗಾದರೆ ನಿಜವಾಗಿ ಏನು ಮಾಡಬೇಕಿತ್ತು ಸರ್ಕಾರ? ಸೊ ನನ್ನ ಪ್ರಕಾರ ಸರ್ಕಾರ ಡೈರೆಕ್ಟ್ ಟ್ಯಾಕ್ಸ್ ಕಟ್ಟು ಮಾಡೋದು ಒಳ್ಳೆಯದಾಯಿತು, ಮಾಡಲಿ ಅದು ವಿನಾಯಿತಿ ನೀಡೋದು. ಅದರ ಜೊತೆಗೆ ಜಿ ಎಸ್ ಟಿ ಅಂದರೆ ಇದನ್ನು ಎಲ್ಲರೂ ಊಟಕ್ಕಿದ್ದವರು ಇಲ್ಲದವರು ಎಲ್ಲರೂ ಕಟ್ತಾರೆ ಇವತ್ತು. ಸೊ ಪ್ರತಿಯೊಬ್ಬರ ಕಾಸ್ಟ್ ಆಫ್ ಲಿವಿಂಗ್ ಕೂಡ ತುಂಬ ಇನ್ಫ್ಲೇಷನಿಂದಾಗಿ ತುಂಬ ಹೆಚ್ಚಾಗಿದೆ. ಇಂಥ ಸಂದರ್ಭದಲ್ಲಿ ನೀವು ಜಿ ಎಸ್ ಟಿಯನ್ನು ಕಟ್ಟು ಮಾಡ್ತಿದ್ರೆ ಕನಿಷ್ಠ ಶೇಕಡ ಎಪ್ಪತ್ತರಿಂದ ಎಂಬತ್ತೈದು ಪರ್ಸೆಂಟ್ ಜನರ ಸ್ವಾಧೀನ ಹೆಚ್ಚು ಇನ್ಕಮ್ ಬರ್ತಾ ಇತ್ತು, ಉಳಿತಾ ಇತ್ತು. ಆ ಉಳಿದ ಇನ್ಕಮನ್ನು ಅವರು ಖಂಡಿತ ಬ್ಯಾಂಕಲ್ಲಿ ಇಡ್ಲಿಕ್ಕೆ ಹೋಗೋದಿಲ್ಲ, ಪುನಃ ಹೆಚ್ಚು ಅನುಭೋಗಿಸ್ಲಿಕ್ಕೆ ಅಂದರೆ ಕನ್ಸ್ಯೂಮ್ ಮಾಡ್ಲಿಕ್ಕೆ ಖರ್ಚು ಮಾಡ್ತಾರೆ. ಎಷ್ಟು ಕನ್ಸ್ಯೂಮ್ ಮಾಡ್ಲಿಕ್ಕೆ ಖರ್ಚು ಮಾಡ್ತಾರೆ ಅಷ್ಟು ಅದು ನಿಮ್ಮ ಜಿ ಡಿ ಪಿಯನ್ನು ಇನ್ಕ್ರೀಸ್ ಮಾಡ್ತಾ ಇದೆ. ಸೊ ನನ್ನ ಪ್ರಕಾರ ಮಾಡಬೇಕಾದಿದ್ದದ್ದು ಈ ಇನ್ಕಮ್ ಟ್ಯಾಕ್ಸಿನ ವಿನಾಯಿತಿ ಜೊತೆಗೆ ಜಿ ಎಸ್ ಟಿ ರಿಡಕ್ಷನ್ ಕೂಡ ಆಗಬೇಕಿತ್ತು. ಇದೊಂದು. ಎರಡನೇದ್ದು ನಾವು ಭಾರಿ ಮುಖ್ಯ ಆಲೋಚನೆ ಮಾಡಬೇಕಾದ್ದೇನು ಅಂತ ಹೇಳಿದರೆ, ಈಗ ಇವರಿಗೆ ಒಂದು ಲಕ್ಷ ಸಾರಿ ಹನ್ನೆರಡು ಲಕ್ಷ ಇನ್ಕಮ್ ಟ್ಯಾಕ್ಸ್ನಷ್ಟು ವಿನಾಯಿತಿ ಕೊಡೋದ್ರಿಂದ ಸರ್ಕಾರಕ್ಕೆ ಒಂದು ಲಕ್ಷ ಕೋಟಿಯಷ್ಟು ನಷ್ಟ ಆಗಿದೆ ಅಂತ ಸರ್ಕಾರ ಹೇಳ್ತಾ ಇದೆ. ಸೊ ಒಂದು ಲಕ್ಷ ಕೋಟಿ ನಷ್ಟ ಆಗಿದೆ ಅಂತ ಹೇಳಿದರೆ ಸರ್ಕಾರದ ಆದಾಯದಲ್ಲಿ ಒಂದು ಲಕ್ಷ ಕೋಟಿ ಕೊರತೆ ಆಯಿತು ಅಂತ ಆಯಿತು. ಸೊ ಒಂದು ಲಕ್ಷ ಕೋಟಿ ಕೊರತೆ ಆದಾಯದಲ್ಲಿ ಕೊರತೆ ಆದರೆ ಸರ್ಕಾರ ಅದನ್ನು ಎರಡು ರೂಪದಲ್ಲಿ ಬಳಸ್ಬೋದು. ಒಂದು ಎಕ್ಸ್ಟ್ರಾ ಒಂದು ಲಕ್ಷ ಕೋಟಿಯ ಸಾಲ ಮಾಡೋದು, ಇಲ್ಲ ಈಗಾಗಲೇ ಇರುವ ಖರ್ಚನ್ನು ಕಡಿಮೆ ಮಾಡೋದು. ಸರ್ಕಾರ ಸಾಲನೂ ಮಾಡ್ತಾ ಇದೆ, ಬಟ್ ಅದರ ಜೊತೆಗೆ ಈಗಾಗಲೇ ಮಾಡಬೇಕಾದ ಖರ್ಚುಗಳನ್ನು ಅದು ಕಡಿಮೆ ಮಾಡ್ತಾ ಇದೆ. ಎಲ್ಲಿ ಕಡಿಮೆ ಮಾಡ್ತದೆ ಅಂತ ಹೇಳಿದರೆ ಅದು ಪುನಃ ಈ ತಳಸ್ತರಕ್ಕೆ ಸೇರಿದ ಜನರು ಅಥವಾ ಜಿ ಎಸ್ ಟಿಯಿಂದ ಲಾಭ ಪಡೆಯಬಹುದಾದ ಜನರು, ಜಿ ಎಸ್ ಟಿಯನ್ನು ಕಡಿತಗೊಳಿಸಿದ್ರೆ ಜಾ ಲಾಭ ಪಡಿಬಹು ಪಡೆಯಬಹುದಾದ ಜನರ ಖರ್ಚುಗಳನ್ನು ಕಡಿಮೆ ಮಾಡ್ತಾ ಇದೆ. ನೋಡಿ, ಅಗ್ರಿಕಲ್ಚರ್ ಮೇಲೆ ಕಳೆದ ಬಾರಿ ಒಂದು ಲಕ್ಷದ ಮೂವತ್ತೊಂದು ಸಾವಿರ ಕೋಟಿಯಷ್ಟು ಸರ್ಕಾರ ಇನ್ವೆಸ್ಟ್ ಮಾಡಿದೆ. ಈ ಸಾರಿ ಎಷ್ಟು ಅಲೋಕೇಶನ್ ಮಾಡಿದೆ ಅಂತ ಹೇಳಿದ್ರೆ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಕೋಟಿ ಮಾಡಿದೆ. ಅಂದರೆ ಹತ್ತಿರ ಹತ್ತಿರ ಒಂದು ನಾಲ್ಕು ಸಾವಿರ ಕೋಟಿಯಷ್ಟು ಕೊರತೆ ಕಾಣ್ತಾ ಇದೆ ಅಗ್ರಿಕಲ್ಚರ್ ಇನ್ವೆಸ್ಟ್ಮೆಂಟಲ್ಲಿ. ಅದೇ ಅಂಗನವಾಡಿಯಲ್ಲಿ ಪೋಷನ್ ಅಂತೇಳಿ, ಪೋಷನ್ ಟೂ ಅಂತ ಒಂದು ಪ್ರೋಗ್ರಾಮ್ ಇದೆ, ಅಂಗನವಾಡಿ ಬರುವ ಮಕ್ಕಳಿಗೆ ಪೋಷಕಾಂಶ ನೀಡುವ ಪ್ರೋಗ್ರಾಮ್. ಅದಕ್ಕೆ ಕಳೆದ ಬಾರಿ ಇಪ್ಪತ್ತೊಂದು ಸಾವಿರದ ಇನ್ನೂರ ಕೋಟಿ ಇನ್ವೆಸ್ಟ್ ಮಾಡಿತ್ತು ಸರ್ಕಾರ. ಈ ಸಾರಿ ಇಪ್ಪತ್ತೊಂದು ಸಾವಿರದ ಒಂಬೈನೂರ ಅರವತ್ತು ಕೋಟಿ, ಅಂದರೆ ಕೆಲವು ನೂರು ಕೋಟಿಯಷ್ಟು ಹೆಚ್ಚಿಗೆ ಇದೆ ಅಷ್ಟೇ. ಬಟ್ ಇಷ್ಟೆಲ್ಲ ಇನ್ಫ್ಲೇಷನ್ ಇರುವಾಗ ಕೆಲವು ನೂರು ಕೋಟಿಯಿಂದ ಏನು ದೊಡ್ಡ ಬದಲಾವಣೆ ಆಗುವುದಿಲ್ಲ. ಮನ್ರೇಗಾ ಉದ್ಯೋಗ, ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮೇಲೆ ಪ್ರತಿ ವರ್ಷ ಅದಕ್ಕಿರುವ ಬೇಡಿಕೆ ಕಂಪೇರ್ ಮಾಡಿದರೆ ಸರ್ಕಾರ ಎಲೆಕ್ಟ್ ಮಾಡು ಎಲೊಕೇಟ್ ಮಾಡೋ ದುಡ್ಡು ಕಡಿಮೆನೇ. ಈ ಸಾರಿ ಕೂಡ ಕೇವಲ ಎಂಬತ್ತಾರು ಸಾವಿರ ಕೋಟಿ ಏನು ಎಲೊಕೇಟ್ ಮಾಡಿದೆ, ಅದು ಖಂಡಿತ ಸಾಕಾಗುವುದಿಲ್ಲ ಅದಕ್ಕೆ. ಮತ್ತು ಫುಡ್ ಸಬ್ಸಿಡಿ ಕಳೆದ ಬಾರಿ ಕೂಡ ಎರಡು ಲಕ್ಷ ಕೋಟಿಯಷ್ಟು ಸರ್ಕಾರ ಎಲೊಕೇಟ್ ಮಾಡಿದೆ, ಈ ಸಾರಿ ಕೂಡ ಎರಡು ಲಕ್ಷ ಕೋಟಿ ಎಲೊಕೇಟ್ ಮಾಡಿದ್ದಾರೆ. ಸೊ ಹೀಗಾಗಿ ಸೋಷಿಯಲ್ ಸೆಕ್ಟರ್ ಮೇಲೆ, ಅದೇ ರೀತಿ ಶಿಕ್ಷಣ, ಆರೋಗ್ಯ ಅದರ ಮೇಲೆ ಏನು ದೊಡ್ಡ ಇನ್ವೆಸ್ಟ್ಮೆಂಟ್ ಹೆಚ್ಚಾಗಿಲ್ಲ. ಸೊ ಹೀಗಾಗಿ ಎಲ್ಲೆಲ್ಲಿ ತಳಸ್ತರ ಜನರಿಗೆ ತಲುಪುವ ಇನ್ವೆಸ್ಟ್ಮೆಂಟ್ ಇದೆಯಲ್ಲ ಅದೆಲ್ಲ ಕಟ್ಟಾಗಿದೆ. ಯಾಕೆ ಕಟ್ಟಾಗಿದೆ ಅಂತ ಹೇಳಿದರೆ ಈ ಒಂದು ಲಕ್ಷ ಕೋಟಿ ಇಲ್ಲಿ ನಷ್ಟ ಆಗಿದೆ. ಸೊ ಇಲ್ಲಿ ಯಾರಿಗೋ ಕೊಡಲಿಕ್ಕೆ ಯಾರಿಗೋ ಹೊಡೆದ್ರೆ ಏನಾಗ್ತದೆ ಅಂತ ಹೇಳಿದರೆ ದೊಡ್ಡ ಮಟ್ಟಿನ ಈ ಬಡ ಜನರ ಬದುಕಿನ ಮೇಲೆ ಇಂಪ್ಯಾಕ್ಟ್ ಆಗ್ತದೆ. ಇದಕ್ಕೆ ನಾನು ಹೇಳಿದ್ದ ಆರಂಭದಿಂದಲೇ ನಾವು ನಮ್ಮ politics ಇಗೂ ಎಕಾನಮಿಗೂ ಸಂಬಂಧ ಇಲ್ಲದಿದ್ದರೆ ವೋಟ್ ಹಾಕುವ ಜನರಿಗೆ ಗೊತ್ತಾಗುವುದಿಲ್ಲ ಏನಾಗ್ತಾ ಇದೆ ಅವರಿಗೆ ಅಂಥೇಳಿ. ನಾನು ಹೇಳಿದಲ್ಲ, ಈ ಮೆಜಾರಿಟಿ ಮೈನಾರಿಟಿಯನ್ನು ನಾವು ಒಂದು ವೇಳೆ ಆರ್ಥಿಕ ನೆಲೆಯಲ್ಲಿ ಕಟ್ಟಿಕೊಳ್ತಿದ್ರೆ ಪ್ರತಿ ಪಕ್ಷನೂ ಹೇಳಬೇಕಿತ್ತು, ನನ್ನ ಆರ್ಥಿಕ ನೀತಿ ಏನಿದೆ, ಶಿಕ್ಷಣ ನೀತಿ ಏನಿದೆ, ಆರೋಗ್ಯ ನೀತಿ ಏನಿದೆ, ಅದರ ಮೇಲೆ ವೋಟ್ ಕೇಳಬೇಕಿತ್ತು. ಅದು ವೋಟ್ ಕೇಳಿದ್ರೆ ಜನರಿಗೂ ಅರ್ಥ ಆಗ್ತಿತ್ತು. ಬಟ್ ನಾವು ಆ ರೀತಿ ಮಾಡ್ತಾ ಇಲ್ಲ. ನಾವು ಹಿಂದೂ, ಮುಸ್ಲಿಮು, ಒಕ್ಕಲಿಗರು, ಲಿಂಗಾಯತರು, ಜಾತಿ, ಧರ್ಮ, ಪ್ರದೇಶ, ಭಾಷೆ ಅಂತೇಳಿ ಇಪ್ಪತ್ತೈದು ಹೆಸರಲ್ಲಿ ಅವನು ಹೊಡೆದು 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 ಹೇಗೋ ಕುತಂತ್ರದಲ್ಲಿ ಓಟು ಪಡೆದು ನಂತರ ಅನುಕೂಲಸ್ಥರಿಗೆ ಪೂರಕವಾಗುವ ಎಕನಾಮಿಕ್ ಪಾಲಿಸಿ ತರ್ತಾ ಇದ್ದೇವೆ. ಅದರ ಭಾಗವಾಗಿ ಬಜೆಟನ್ನು ನೋಡಬೇಕು ಬಿಟ್ಟರೆ ಇದರಲ್ಲಿ ಬೇರೆ ಏನೂ ಕಾಣಲಿಕ್ಕೆ ಸಾಧ್ಯ ಇಲ್ಲ ಎನ್ನುವುದು ನನ್ನ ಕಥಿತ ಧ್ವನಿ. Thank you.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.